ಕೊಡು ಒಡಿಲಿ. ಅಲ್ಲಿ ಮನೆ ಹಿಡ್ಕೊಂಡು ಇಲ್ಲಿ ಗೊತ್ತಾಕೊಂಡ್ ಅಲ್ಲಿ ಇಡು, ಅಲ್ಲಿ ಅಲ್ಲಿ ಹೇಳ್ತೀನಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಸುಜಾತ. ಇವಾಗ ಬೆಳಗ್ಗೆ ಟೈಮು ಆರು ಗಂಟೆಗೆ ನೋಡ್ರಿ ಟೈಮು. ಏನಪ್ಪ ಅದು ಕುಕ್ಕರ್ ಒಳಗೆ ಅನ್ಬೋದು, ಅವು ಕಡ್ಲೆಕಾಳು ಉಸುಳಿ ಅಂತ ಹೇಳಿ ಮಾಡ್ತಾರೆ. ಇವತ್ತು ನಮ್ಮ ಸೈಡು ಮೊದಲನೇ ಹಾಲಿಗೆ ಕಡ್ಲೆಕಾಳು ಉಸುಳಿ ಮಾಡ್ತಾರೆ, ಮತ್ತು ನೆಕ್ಸ್ಟ್ ಎರಡನೇ ಹಾಲಿನ ದಿವಸ ಕರಿಗಡುಬು ಮಾಡ್ತಾರೆ. ಹಾಗಾಗಿ ಇವತ್ತು ಉಸುಳಿ ಮತ್ತು ಕಡ್ಲೆಕಾಳು ಏನು ಹಾಕಿರ್ತೇವಲ್ಲ ಆ ಕಟ್ಟನ್ನು ಒಳಗೆ ಸಾರು ಮಾಡ್ತಾರೆ, ಆ ಕಡ್ಲೆಕಾಳನ್ನ ಉಸುಳಿ ಹಾಕ್ತಾರೆ. ಹಾಗಾಗಿ ಇವಾಗ ಕಡ್ಲೆಕಾಳು ಬೆಂದು ರೆಡಿ ಆಗ್ಯಾವ ನೋಡ್ರಿ. ಒಂದು ನಾಲ್ಕರಿಂದ ಐದು ವಿಸಿಲ್ ಆಗೋವರೆಗೂ ಬಿಟ್ಟಿದ್ದೆ, ಇವಾಗ ಬೆಂದ್ಬಿಟ್ಟವು. ಹಾಗಾಗಿ ಇವಾಗ ಉಸುಳಿ ಹಾಕ್ಬೇಕಲ್ಲ, ಯಾವ ಟೈಪ್ ಹಾಕ್ತಾರೆ ಅನ್ನೋದನ್ನು ನೀವು ಕೂಡ ನೋಡ್ರಿ. ನಿಮ್ಮ ಸೈಡ್ ಯಾವ ಯಾವ ಥರ ಹಬ್ಬ ಆಚರಣೆ ಮಾಡ್ತೀರಿ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಇವಾಗ ಎಲ್ಲ ಉಸುಳಿಗೆ ರೆಡಿ ಮಾಡಿಟ್ಕೊಂಡೀನಿ. ಮತ್ತು ಉಪ್ಪಿಟ್ಟು ಮಾಡ್ಬೇಕಲ್ಲ, ಉಪ್ಪಿಟ್ಟಿಗೂ ಉಸುಳಿಗೂ ಎರಡಕ್ಕೂ ರೆಡಿ ಮಾಡಿಟ್ಕೊಂಡೀನಿ. ಇವಾಗ ಕಡ್ಲೆಕಾಳು ಕಟ್ಟನ್ನು ಬಸ್ಕೊಳಕುಂತ ನೋಡ್ರಿ. ಅಂದ್ರೆ ಸಾರು ಮಾಡ್ಬೇಕಲ್ಲ, ಸಾಂಬಾರು ಸಾರು ಎರಡು ಅಂತೀವಿ. ಹಾಗಾಗಿ ಅದಕ್ಕೋಸ್ಕರ ಬ್ಯಾ ಕಟ್ಟನ್ನು ಬಸ್ಕೊಂಡು ಬೇರೆ ಒಂದು ಚಟ್ಗಿ ಒಳಗೆ ಇಟ್ಕೋಬೇಕು. ಅದನ್ನು ಬಸ್ ಇಟ್ಕೊಂಡು ನೆಕ್ಸ್ಟು ಈ ಉಸುಳಿ ಕಾಳು ಏನದವಲ್ಲ ಇವನ್ನ ಇವಾಗ ಒಗ್ಗರಣೆ ಹಾಕ್ಬೇಕಲ್ಲ. ಒಗ್ಗರಣೆ ಹಾಕೋದ್ಕಿಂತ ಮೊದ್ಲು ಒಳ್ಳೆಣ್ಣೆ ಬೇಕು. ಒಳ್ಳೆಣ್ಣೆ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಒಂದು ಪಾಕೆಟ್ ಇತ್ತು ಸದ್ಯದ ಮಟ್ಟಿಗೆ ಇವಾಗ ಸಾಕು ಅಂತ ಹೇಳಿ ಅದು ಒಂದನ್ನು ಪಾಕಿಟು ಒಡೆದು ಡಬ್ಬಿಗೆ ಹಾಕೊಳಕ್ಕೆ ಕುಂತಾನೆ. ನೆಕ್ಸ್ಟು ಡಬ್ಬನ ತರ್ತಿದ್ರು, ಬಟ್ ಡಬ್ಬಿ ತರೋಕೆ ಟೈಮೂ ಕೂಡ ಇಲ್ಲ, ಅವರು ಎಲ್ಲಿಗೂ ಹೋಗಿಲ್ಲ. ಇವಾಗ ಒಳ್ಳೆಣ್ಣೆ ಪಾಕೆಟನ್ನು ಒಡೆದು ಡಬ್ಬಿಗೆ ಹಾಕೊಂಡ್ಬಿಟ್ಟೆ. ಇದನ್ನು ಹಾಕ್ಕೊಂಡು ಪಟ್ ಪಟ್ಟನ ಅಡುಗೆ ಮುಗಿಸ್ಬೇಕು. ಯಾಕಪ್ಪ ಜಲ್ದಿ ಅಡುಗೆ ಮುಗಿಸ್ ಮುಗಿಸ್ಬೇಕು ಅಂತಂದ್ರೆ ನಮ್ಮ ಸಿಂಚು ಊರಿಂದ ಬಂದಾಳ್ರಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತಲೆ ಹಿಡಿಸ್ತಾಳ, ಏನೋ ಅಡುಗೆ ಮಾಡೋಕೆ ಬಿಡಲ್ಲ ಮಮ್ಮಿ, ಹೆಚ್ಚಿಗೆ ಹೆಚ್ಚಿಗೆ ಅಂತ ತಲೆ ತಿಂದು ಬಿಡ್ತಾಳೆ ರೀ. ಇವಾಗ ನೋಡಿರಿ ವಾಯ್ಸ್ ಕೊಡಾಕಂತಾನೆ ಇಲ್ಲೇ ಬಾಜುನ ಕುಂತಾಳ, ನಾನು ಬಿಟ್ಟು ಎಲ್ಲಿ ಅಲಗಲ್ಲ ಆಕಿ. ಇವಾಗ ನಾನು ಉಸುಳಿ ಮಾಡ್ಬೇಕಲ್ಲ, ಹಾಗಾಗಿ ಒಂದು ಸಣ್ಣದ ದಬ್ರಿ ತೊಗೊಂಡೆ. ತೊಗೊಂಬಿಟ್ಟು ಅದಕ್ಕೆ ಇವಾಗ ಒಂದು ಸ್ವಲ್ಪ ಒಳ್ಳೆಣ್ಣೆ ಹಾಕಬೇಕು. ಒಳ್ಳೆಣ್ಣೆ ಹಾಕಿದ್ಮೇಲೆ ಒಳ್ಳೆಣ್ಣೆ ಕಾಯ್ಬೇಕಲ್ಲ, ಒಳ್ಳೆಣ್ಣೆ ಎಲ್ಲ ಫುಲ್ಲು ಕಾಯಬೇಕು. ಅದು ಕಾಯೋದ್ರೊಳಗೆ ಒಂದು ಸ್ವಲ್ಪ ಕರಿಬೇವು ಮತ್ತು ಸಾಸ್ವೆ ಜೀರಿಗೆ ತೆಗೆದು ಕೆಳಗೆ ಇಟ್ಕೋಬೇಕಲ್ಲ, ಅವೆಲ್ಲ ರೆಡಿ ಮಾಡ್ಕೋಬೇಕು. ಅದು ರೆಡಿ ಮಾಡ್ಕೊಳ ಅಷ್ಟೊತ್ತಿಗೆ ನಮ್ಮ ಸಿಂಚು ಎದ್ಬಿಡ್ತಾಳೆ ಅನ್ನೋ ಒಂದು ಟೆನ್ಷನ್ ನಂಗೆ. ಹಬ್ಬ ಅಲ್ಲ, ಹಂಗೆ ಸಿಕ್ಕಾಪಟ್ಟೆ ತಲೆ ಹಿಡಿಸ್ತಾಳೆ. ಇವಾಗ ಎಣ್ಣೆ ಕಾಯಿತು, ಸಾಸ್ವೆ ಜೀರಿಗೆ ಕರಿಬೇವು ಎರಡೂ ಕೂಡ ಹಾಕಿದೆ. ಇದು ಹಾಕಿದ್ಮೇಲೆ ನೆಕ್ಸ್ಟು ನಾ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಅಷ್ಟು ಹಾಕಬೇಕು. ಅದೇನು ಟೊಮೊಟೊ ಹಣ್ಣನ್ನು ಉಪ್ಪಿಟ್ಟು ಮಾಡ್ಬೇಕಲ್ಲ, ಉಪ್ಪಿಟ್ಟಿಗೋಸ್ಕರ ಕಟ್ ಮಾಡಿ ಇಟ್ಕೊಂಡೇನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಸರಿಯಾಗಿ ಬೇಯಬೇಕು. ಬೆಂದ ಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಈ ಉಸುಳಿಗೆ ಯಾವುದೇ ಥರದ ಮಸಾಲೆನೂ ಹಾಕಂಗಿಲ್ಲ, ಬರೀ ಉಪ್ಪಷ್ಟು ಹಾಕ್ಬೇಕು. ಇವಾಗ ಒಗ್ಗರಣೆ ರೆಡಿ ಆಯ್ತಲ್ಲ. ನಾನೇನು ಬೇಯಿಸಿ ಇಟ್ಕೊಂಡಿರಂತ ಕಡ್ಲಿ ಕಾಳು, ಕಾಬೂಲ್ ಕಡ್ಲಿನ ನೆನೆ ಇಟ್ಟಿದ್ದೆ, ಅವನ್ನ ಬೇಯಿಸಿನೂ ಕೂಡ ಇಟ್ಕೊಂಡೆ. ಅದು ಇವಾಗ ಒಗ್ಗರಣೆ ಒಳಗೆ ಹಾಕಿದೆ. ಹಾಕಿಬಿಟ್ಟು ಹಂಗೆ ನಿಧಾನಕ್ಕೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಅಂದ್ರೆ ಕಾಳು ಕಡ್ಲಿ ಕಾಳು ಸರಿಯಾಗಿ ನೆಂದು ಇದು ಬೆಂದ್ಬಿಟ್ಟವಲ್ಲ, ಹಾಗಾಗಿ ಎಲ್ಲ ಒಡೆದು ಬಿಡ್ತವೆ ಅನ್ನೋ ಕಾರಣಕ್ಕೆ ಹಂಗೆ ಹಗುರಕ್ಕೆ ಕಡ್ಡಾಡ್ಬೇಕ್ರಿ. ಇವಾಗ ಒಂದು ಸ್ವಲ್ಪ ಹೊತ್ತು ಬೇಯ್ಬೇಕು.
ಕಾಬೂಲ್ ಕಡ್ಲಿ ಲಕ್ಷ್ಮಿ ಅವು ಇದ್ದು ಕೆಂಪನ್ ಕಡ್ಲೆ ಹುರುಗಾಳು ಮಾಡಿದೆ. ಹುರುಗಾಳಿ ಅರ್ಧ ಕೆ ಜಿನೂ ಹಾಕಿದೆ. ಮತ್ತು ನಿಮ್ಮ ತಾತ ಎಲ್ಲಿ ತಂದು ಕೊಡ್ಬೇಕು ತೆಗಿಯಂದು ಇವ ಇದ್ವಲ್ಲ ಬಾ ಹಾಕ್.
ಫ್ರೆಂಡ್ಸ್, ಇವಾಗ ಉಸುಳಿ ರೆಡಿ ಆದವು. ಆದ್ಮ್ಯಾಲ ನೆಕ್ಸ್ಟು ಕಟ್ಟೆನು ಬಸ್ದಿಟ್ಕೊಂಡಿಲ್ಲ ಸಾಂಬಾರು ಮಾಡೇನಿ ನೋಡ್ರಿ. ಹಂಗೆ ಒಗ್ಗರಣೆ ಕೊಡ್ಬೇಕು ರೀ. ಬೆಳ್ಳುಳ್ಳಿ ಜಜ್ಜಿ ಕರಿಬೇವು ಕೊತ್ತಂಬರಿ ಈರುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟು ಉಪ್ಪು ಖಾರ ಎಲ್ಲ ಹಾಕಿಬಿಟ್ರೆ ರೆಡಿ ಆಯಿತು. ಮತ್ತು ಒಂದು ಸ್ವಲ್ಪ ರೈಸ್ ಮಾಡಾಕಿಟ್ಟೆ.
ಸುಂಡ ಸುಂಡಿಸೆ ಸುಡಿದು ಸುಂಡೆ ಸುಂಡೆ ಸನ್ ಟನ್ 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 ಟನ್. ಆಂಟಿ, ಅಡಿಗೆ ಆಯ್ತಾ?
ಹ್ಞೂ ಹಿಡಿ. ಹಾಂ, ಅಡಿಗೆಲ್ಲ ಆತು. ಈಗ ನಾಷ್ಟ ಮಾಡಿ ಪುಟ್ಟಪ್ಪ ಹೋಗಿ ಹಾಲು ಎರ್ಕೊಂಬರ್ಬೇಕು. ಅಂದ್ರೆ ಪ್ರಜ್ಜು ಅನುಷ ಬರಾಕಂತಾರ, ಅವ್ರು ಬರೋ ವೇಟ್ ಮಾಡ್ಬೇಕು. ಅಂದ್ರೆ ಅವ್ರು ಬಂದ್ಮೇಲೆ ಈಗ ಎರ್ಕೊಂಬಂದ್ರೆ ಪಾಪ, ಮತ್ತು ಅವ್ರು ಬಂದ್ಮೇಲೆ ಮತ್ತೇನು ಹೋಗೋದು ಅಂತ ಹೇಳಿ ಅವ್ರು ಬರೋವರೆಗೂ ವೈಟಿಂಗ್ ಈಗ. ಅಲ್ಲ, ನಾವ ಅಕ್ಕ ಮಾಮ ಬರಾಕಂತಾರ ಅದಿಲ್ಲ, ಅವ್ರು ಬಂದ್ಮೇಲೆ ರೆಡಿಯಾಗಿ ಎಲ್ಲರೂ ಹೋಗೋದು. ಮತ್ತು ನಾನು ನಿಮಗೆ ಯಾವಾಗ ಸಿಗ್ತೇನಪ್ಪ ಅಂತಂದ್ರೆ ಹಾಲು ಎರ್ಯಾಕ ಹೋಗೋ ಸಿಗ್ತೇನೆ ರೀ. ಅಲ್ಲ, ನಾನೆಲ್ಲ ಮಾಡ್ತೇನೆ. ನೀ ಬಂದೆ ಪ್ರಜ್ಜು, ಅನುಷ ಅಲ್ಲಿ ಹೋದ್ಲೆ. ಆರಾಮದಿಯಾ? ಫ್ರೆಂಡ್ಸ್ ನೋಡ್ರಿ, ಇವಾಗ ಪ್ರಜ್ಜು ಮತ್ತು ಅನುಷ ಇಬ್ಬರು ಕೂಡ ಬಂದಾರ. ನಾವು ಕೂಡ ರೆಡಿ ಆಗೇವಿ. ಇವಾಗ ಹೋಗಿ ಹಾಲು ಎರ್ಕೊಂಬರ್ಬೇಕಲ್ಲ, ಹಾಗಾಗಿ ಪಟ್ ಪಟ್ಟನ ನಾವು ಕೂಡ ರೆಡಿ ಆಗೇವಿ. ಶ್ರೇಯಾ ಸಿಂಚು ಎಲ್ಲರೂ ರೆಡಿ ಆಗ್ಯಾರ. ದೇವ್ರಿಗೆ ಒಯ್ಯೋ ಅಂತ ಹಣ್ಣು ಕಾಯಿ ಹಾಲು ನೈವೇದ್ಯ ಎಲ್ಲವನ್ನು ರೆಡಿ ಮಾಡಿಟ್ಕೊಂಡೇವಿ. ಇನ್ನೇನು ಪಟ್ ಪಟ್ಟನ ಹೋಗಿ ಹಾಲನ್ನು ಎರ್ಕೊಂಬರ್ಬೇಕು. ಬಟ್ ಇವಾಗ ಟೈಮ್ ಎಷ್ಟಾಗಿತ್ತಪ್ಪ ಅಂತಂದ್ರೆ ಅವತ್ತು ಹೋಗೋ ದಿವಸ ಒಂದು ಗಂಟೆ ಒಂದೂವರೆ ಆಗಿತ್ತು ನೋಡ್ರಿ. ಸಿಕ್ಕಾಪಟ್ಟೆ ಲೇಟೂ ಆಗ್ಬಿಟ್ಟಿತ್ತು. ಹಾಗಾಗಿ ಆದರೆ ಏನಾಗೋದಿಲ್ಲ ಅಂತ ಹೇಳಿಬಿಟ್ಟು ಅದ್ರೊಳಗೆ ಹೋದ್ವಿ ಹೋಗಿ ಪಟ್ ಪಟ್ಟನ ನಾಗಪ್ಪನ ಮೂರ್ತಿ ಇತ್ತು. ನಾಗಪ್ಪನ ಮೂರ್ತಿಗೆ ಫಸ್ಟ್ ಪೂಜೆ ಮಾಡಿ ಹಾಲು ಎರಿಬೇಕು. ಆಮೇಲೆ ಬನ್ನಿ ಗಿಡಕ್ಕೆ ಪೂಜೆ ಮಾಡ್ಬೇಕಲ್ಲ. ವರ್ಷನೂ ಕೂಡ ಹಂಗೆ ಮಾಡ್ತೇವೆ. ನಮ್ಮ ಶ್ರೇಯಾ ಮಮ್ಮಿ ನಾ ಮಾಡ್ತಾನೆ ನಾ ಮಾಡ್ತಾನೆ ಅಂತ ಭಾಳ ಹಠ ತೆಗೆದಿದ್ಲು. ಈಗ ಬ್ಯಾಡ ಬೇಡವ, ಇವತ್ತು ನಾಳೆ ನೀ ಮಾಡುವಂತಿ, ಇವತ್ತು ನಾ ಮಾಡ್ತೀನಿ ಅಂತ ಹೇಳಿಬಿಟ್ಟು ದೇವರಿಗೆ ಹೂವು ಮತ್ತು ಕುಕಾಪ್ತಿ ಕಡ್ಲಿ ಬತ್ತಿ ಎಲ್ಲವನ್ನು ಹಾಕಿ ಪೂಜೆ ಮಾಡಕ್ಕೆ ಕುಂತಿದ್ದೆ. ಅನುಷನು ನಾ ಮಾಡ್ತೇನೆ ಆಂಟಿ ಅಂದ್ಲು. ತಡೀರವ್ವ, ಮೊದಲಿಗೆ ನಾ ಮಾಡಿ ಆಮೇಲೆ ನೆಕ್ಸ್ಟು ನೀವು ಮಾಡಿಬಿಟ್ಟು ದೇವರಿಗೆ ಹಾಲನ್ನು ಎರಿವಂತ್ರಿ ಅಂತ ಹೇಳಿ ಸುಮ್ಮನೆ ಇರ್ಸೇನಿ. ಸುಮ್ಮನೆ ಅದಾರ ಎಲ್ಲರೂ. ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗೀತಲ್ಲ, ಹಾಲು ಹಾಕಕ್ಕೆ ಕುಂತಿದ್ದೆ ನಾಗಪ್ಪಗೆ. ಹಾಲು ಹಾಕಿದ್ಮೇಲೆ ನೆಕ್ಸ್ಟು ಮಕ್ಕಳು ಮತ್ತು ಅಮ್ಮ, ಅಕ್ಕವ್ವ, ಅನುಷ, ಲಕ್ಷ್ಮಿ, ಆಕಾಶ, ನಮ್ಮ ಮನೆಯವರು ಎಲ್ಲರೂ ಕೂಡ ಬಂದವಿ. ಇವಾಗ ನಂದತ್ರ ಪೂಜೆ ಮುಗೀತು. ನೆಕ್ಸ್ಟು ಇವಾಗ ಅವರೆಲ್ಲರೂ ಪೂಜೆ ಮಾಡಿ ಹಾಲನ್ನು ಎರಿಬೇಕಲ್ಲ, ಹಾಗಾಗಿ ಪಟ್ ಪಟ್ಟನ ಬರ್ರಿ ನೀವು ಅಂತ ಹೇಳಿ ಅವ್ರನ್ನ ಕರೆದೆ. ಅಕ್ಕೋ ಬಂದ್ಲು. ನೆಕ್ಸ್ಟ್ ಇವಾಗ.
ಹ್ಮ್ ನಡಿಪ ಮಾಡ್.
ಏ ಹೊಲಸ ಮಾಡ್ಕೊಂತ ಅದ ಈ ಕಾಲು ಹೋಗು.
ಏರಿ ಹಿಂಗ
ನೀ ಹಿಡ್ಕರೆ, ನೀ ಹಿಡ್ಕ.
ಯಾರು ಸಂಘ ಹಿಡಿದು ಮುಂದ್ಕ.
ಮನೆ ಐತೆ ಸಾಕು ಬಿಡಕ್ಕೆ.
ಹಿಂಗ್ ಮಾಡ್.
ಹ್ಮ್ ಎದ್ದು ಇಡು ದೇವ್ರ ಮೇಲೆ.
ಎದ್ದಿಡು ಪುಣ್ಯ ಗೆದ್ದು.
ಜಂಪರ್ ಪೀಸಿನ ಮೇಲೆ ಇಡಬ್ಯಾಡ್ರಿ, ದೇವ್ರ ಮೇಲೆ ಇಡ್ರಿ.
ಈ ಕೆದ್ರ ಮೇಲೆ ಇದು ಮಾಡ.
ಹ್ಮ್ ನೀನು ಹೋಗು ಏನು.
ಹಾಂ.
ಏ
ಅಲ್ಲಿಂದ್ರ ಗಂಟೆ ಬರ್ಸ್ಕೊಂಡ್. ಸಾಕ್ ಸಾಕ್ ಸಾಕ್. ನಾಲ್ಕು ಪಟ್ಟೆ.
ನೀ ಯಾರ್ದು ಅವನು ಕಳ್ಸ ಆಕಾಶನ, ಅವನು ಮಾಡ್ತಾನ ನೀನು ಇಡು.
ಯಾಕ? ಬಾ.
ಹ್ಮ್.
ಸರಿ, ಬೇಡ ಸಮಯ ಹಿಡ್ಕೊಂಡ.
ಕೊಡಪ್ಪ, ಗಂಟಿ ಕೊಡು ಇಲ್ಲಿ ಸಾಕಂತ. ನಮ್ಮ ಮಾಮ.
ಹಾಂ.
ಕಾಯಿ ಇದು ಮಾಡ್ದೆ.
ಹಾ, ಉದ್ದಿನ ಕಡ್ಕೊಂಡ ಬೆಳಕು. ಸರಿ.
ಐದು ಕೋಟಿ
ಮೂರ್ ಪಟ್ ಮಮ್ಮಿ, ತಡೆ ಬಂದೆ.
ಯವ್ವ, ಬಿದ್ದಿ ನೀನ.
ಸುಮ್ಮನೆ ತಿಂತೆ.
ಏನ ತಕ್ಕಂತಾರ.
ಸಾಕು ಬಿಡು ಅಷ್ಟು ಸ್ವಲ್ಪ.
ಸಾಕು ಬಾ, ಮತ್ ಇನ್ನೊಂದ್ಸರ ಎರಿವಂತೆ.
ಅವಿದ್ರೆ ತಿನ್ನಾಕರ ಬರ್ತಾವ, ಸುಮ್ಮನೆ ಅಲ್ಲಿ ಯಾಕೆ ಕುಂತು.
ಈ ಕಡೆ ಬಾ ಸಿಂಚ, ವಿಡಿಯೋ ಮಾಡತಾನ.
ಇಸ್ಕೊಂಡ್ ಮಾಡಿ ಚಲೋ.
ಬನ್ನಿ ಗಿಡಕ್ಕೆ ಹಾಲು ಇಲ್ಲ.
ಕಡೆ
ನಗಪ್ಪ.
ಇದು ಮಾಡಿ.
ಐದು ಕೊಟ್ಟೆ.
ಐದು ಪಟ್ಟೆ.
ನಾವು ನಾಳೆ ಹಾಕು.
ಮುಂದೆ.
ಇವು.
ಬಾಂಗ್ಲಾದೇಶ್ನಾಗ ಮಮ್ಮಿ ಪ್ರಧಾನಮಂತ್ರಿನೇ ಇಲ್ಲ. ಇಂಡಿಯಾಗ ಓಡ್ ಬಂದ್ಬಿಟ್ಟಾಳ.
ಹಾಲು ಬಾರ್ಲಿ ನಾಗಪ್ಪಗ.
ಎರಿ ಶ್ರೇಯಾ, ಚಿಂಚಿ ಎರಿ ಬರ್ರ, ಪ್ರಜ್ಜು ಎರಿ ಬರ್ರ.
ಹ್ಞೂ, ಆಗೇತತ್ತ ನಂದು.
ಇನ್ನೊಂದ್ಸರಿ.
ಬಾಳೆಹಣ್ಣೆ ಸಿಗಿಸ್ತಾಯಿ. ಏ ಹಾಕಿ ಒಂದು ತಾಸು ಮಾಡ್ತಾವ ನೋಡು. ಹಾಂ, ಬಿಡು.
ನೀರ್ ಹಾಕಿ ಸುದತ್ತಿ ಕುಕ್ ಮಾಡಿನೆಲ್ಲ ಹಚ್ಚಿ ಕಡ್ಡಿ ಅಲ್ಲಿ.
ಹ್ಮ್ ಮಾಡ್ರಿ, ಇಬ್ರು ಮಾಡ್ರಿ.
ಬಿದ್ದಿರಿ ಇಬ್ರು ನೋಡು.
ಈಗ ಕೈ ಇಟ್ಬಾರ್ದು ನೀರಾಗ.
ಪೂಜೆ ಮಾಡಕಂತ
ಹಾಂ, ಮಾಡಿ ಬಾ.
ಆಕಿ ಕೂದ್ಲಿಲ್ಲ ಏನಿಲ್ಲ, ಹಿಂಗ ಸ್ಟೈಲ್. ಹುಬ್ಬಳ್ಳಿಯಿಂದ ಬಂದ್ ನಾ ಹಿಂಗ.
ಹಾ, ಹಿಂಗ್ ಹಿಂಗ್ ಮಾಡ್ಕೊಳದ ಹುಬ್ಬಳ್ಯಾಗ ಮಾಡ್ಕೊಂತಿದ್ಲ.
ಆಗ್ಲೇ ಅಳಕತ್ತಾಳ ನನಗೆ ಕೂದ್ಲಿಲ್ಲ ಅಂತೇಳಿ.
ಹೌದಾ? ಎಲ್ಲಿ ಹೋದ್ವ?
ಹ್ಮ್
ಬರ್ತಾವ ಬರ್ತಾವ.
ಬರ್ತಾವ ತಡಿ, ಬರ್ತಾವು ಅಂತೇಳಿ ಹಿಂಗ್ ಮಾಡ್ಕೊಂತ.
ಹ್ಮ್.
ಫ್ರೆಂಡ್ಸ್, ಇವತ್ತಿನ ಹಬ್ಬದ ಆಚರಣೆ ನಾವಂದ್ರೆ ಇಷ್ಟನ್ನು ಮಾಡ್ತೀವಿ. ನಿಮ್ಮೂರಾಗ ನೀವು ಯಾವ್ಯಾವ ಥರ ಮಾಡ್ತೀರಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತಿನ ವೀಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರೆಲ್ಲ Vlog with haripriya channel ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋದ ಮೂಲಕ ಸಿಗ್ತೇನೆ. ಬಾಯ್ ಬಾಯ್.